ಹೊಸ ಪೊಲೀಸರ ಮೇಲೆ 5 ವರ್ಷ ತರಬೇತಿ ಘಟಕದ ನಿಗಾ. ರಾಜ್ಯ ಪೊಲೀಸ್ ಸಿಬ್ಬಂದಿ ವಿರುದ್ಧ ಭ್ರಷ್ಟಾಚಾರ, ಕರ್ತವ್ಯ ಲೋಪ ಆರೋಪಗಳು ಆಗಾಗ ಕೇಳಿ ಬರ್ತಾ ಇರುತ್ತೆ. ಇದಕ್ಕೆ ಕಡಿವಾಣವನ್ನ ಹಾಕುವ ನಿಟ್ಟಿನಲ್ಲಿ 2025 ಹಾಗೆ ನಂತರ ತರಬೇತಿಯನ್ನ ಪಡೆಯುವ ಕಾನ್ಸ್ಟೇಬಲ್ನಿಂದ ಹಿಡಿದು ಡಿಎಸ್ಪಿ ಹುದ್ದೆಯವರೆಗಿನ ಪೊಲೀಸರ ಮೇಲ್ವಿಚಾರಣೆಗೆ ಇದೇ ಮೊದಲ ಬಾರಿಗೆ ತರಬೇತಿ ನೀಡಲು ಪೊಲೀಸ್ ತರಬೇತಿಗೆ ಘಟಕ ಮುಂದಾಗಿದೆ. ರಾಜ್ಯದಲ್ಲಿ ಕಾನೂನು ಸುವ್ಯವಸ್ಥೆ ಪಾಲನೆ ಮಾಡಬೇಕಾದ ಪೊಲೀಸ್ ಸಿಬ್ಬಂದಿಯೇ ವಸೂಲಿಗೆ ಇಳಿದಿರುವ ಆರೋಪ ಅಲ್ಲಲ್ಲಿ ಕೇಳಿ ಬರ್ತಾ ಇದೆ. ಇದಕ್ಕೆ ಕಡಿವಾಣವನ್ನ ಹಾಕಲು ಮಹತ್ವದ ಹೆಜ್ಜೆ ಇಟ್ಟಿರುವ ಪೊಲೀಸ್ ತರಬೇತಿ ಘಟಕವು 2025 ಹಾಗೆ ನಂತರ ತರಬೇತಿ ಪಡೆದ ಪೊಲೀಸ್ ಕಾನ್ಸ್ಟೇಬಲ್ಗಳಿಂದ ಡಿಎಸ್ಪಿ ಅಧಿಕಾರಿಗಳವರೆಗೆ 5 ವರ್ಷಗಳ ಕಾಲ ಮೇಲ್ವಿಚಾರಣೆ ಮಾಡಲಿಕ್ಕಿದೆ. ಈ ವೇಳೆ ಕರ್ತವ್ಯ ಲೋಪ ಎಸಗಿರುವಂತದ್ದು ಪತ್ತೆಯಾದ್ರೆ ಅದನ್ನ ಮೌಲ್ಯಮಾಪನ ಮಾಡಿ ಸಂಬಂಧಿಸಿದ ಮೇಲಾಧಿಕಾರಿಗಳಿಗೆ ಮಾಹಿತಿಯನ್ನ ನೀಡಲಿಕ್ಕಿದೆ. ಹಾಗಾದ್ರೆ ಏನೆಲ್ಲ ಮಾಹಿತಿಯನ್ನ ಕಲೆ ಹಾಕಲಿದ್ದಾರೆ ಮೇಲ್ವಿಚಾರಕರು? ಪೊಲೀಸರು ಸಾಮಾನ್ಯ ಜನರ ಜೊತೆ ಹೇಗೆ ವರ್ತಿಸ್ತಾ ಇದ್ದಾರೆ, ಮೇಲಧಿಕಾರಿಗಳ ಜೊತೆ ಅವರ ವರ್ತನೆ ಹೇಗಿರಲಿದೆ, ಅವರ ಸ್ವಭಾವ ಹೇಗಿದೆ, ಭ್ರಷ್ಟಾಚಾರದಲ್ಲಿ ಭಾಗಿಯಾಗಿದ್ದಾರಾ, ತಂತ್ರಜ್ಞಾನದ ಜ್ಞಾನ ಹೇಗಿದೆ, ಇದನ್ನೆಲ್ಲ ತಿಳಿದುಕೊಳ್ತಾರೆ. ಯಾವೆಲ್ಲ ಕೌಶಲ್ಯಗಳ ಅಗತ್ಯವಿದೆ ಎನ್ನುವುದರ ಬಗ್ಗೆ ತರಬೇತಿ ಘಟಕದ ಅಧಿಕಾರಿಗಳು ಮಾಹಿತಿಯನ್ನ ಕಲೆ ಹಾಕಲಿದ್ದಾರೆ. ಬಳಿಕ ಎ, ಬಿ ಹಾಗೆ ಸಿ ಅಂತ 3 ಗುಣಮಟ್ಟವನ್ನ ನೀಡಲಿದ್ದಾರೆ. ಇದನ್ನ ಆಯಾ ಪೊಲೀಸ್ ಸಿಬ್ಬಂದಿಯ ಮೇಲಧಿಕಾರಿಗಳ ಶಿಫಾರಸು ಮಾಡಲಿದ್ದಾರೆ. ಇದರ ಆಧಾರದ ಮೇಲೆ ಮೇಲಧಿಕಾರಿಗಳು ಮುಂದಿನ ಕ್ರಮವನ್ನ ವಹಿಸಲಿದ್ದಾರೆ. ಉತ್ತಮವಾಗಿ ಕಾರ್ಯನಿರ್ವಹಿಸಿದವರನ್ನ ಗುರುತಿಸಿ ಪ್ರಶಂಸಿಸಲಾಗುತ್ತೆ.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ.